ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಪಾಳಿಯುಗಳ ಮುಖ, ಕುಂಡಲಗಳು, ನಾಸಿಕ, ಅಧರ, ಮುಗುಳ್ನಗೆ, ನಾಲಗೆ, ತಾಂಬೂಲ ಕಬಳ ಮಹಾತ್ಮೆ, ವಾಂಗ್ಮಾಧುರ್ಯ, ಚುಬುಕ, ಕಂಠಿ, ಕಂಠದ ಮೇಲಿನ ಭಾಗ್ಯರೇಖೆಗಳು ಮೊದಲಾದವುಗಳ ಸೌಂದರ್ಯಗಳನ್ನು 58ನೇ ಶ್ಲೋಕದಿಂದ 69ನೆಯ ಶ್ಲೋಕದವರೆಗೂ 12 ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನಿಜವಾಗಿಯೂ ಅಮ್ಮನವರ ಶಿರಸ್ಸು ಮೊದಲು ಕಂಠದವರೆಗೂ ಇರುವ ಈ ವರ್ಣನೆಯಲ್ಲ, ಅಂದರೆ ಹಿಂದಿನ 1ರಿಂದ 4ರವರೆಗಿನ ಅಧ್ಯಾಯಗಳು ಅಮ್ಮನವರ ಮಂತ್ರ ರೂಪದ ಶರೀರ ವಿರಾಟ್ ರೂಪದ ಒಂದು ರೂಪವಾಗಿದೆ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವುದು ಅಮ್ಮನವರ ಪಂಚದಶಿ ಮಂತ್ರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಶ್ರೀಂ ಎನ್ನುವುದು ಅಮ್ಮನವರ ಷೋಡಶಾಕ್ಷರಿ ಮಂತ್ರ. ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ ಎಂದು ಅಮ್ಮನವರ ಮಂತ್ರರೂಪ ಶರೀರವನ್ನು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಮೊದಲನೆಯದಾದ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಅಮ್ಮನವರ ಮುಖದಿಂದ ಕಂಠದವರೆಗೂ ಅದು ಕ ಎ ಇ ಲ ಹ್ರೀಂ ಎನ್ನುವ ಮಂತ್ರಭಾಗ. ಇನ್ನು ಎರಡನೆಯದಾದ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂದರೆ ಕಂಠದಿಂದ ಕಟಿ ಪ್ರದೇಶದವರೆಗೂ ಇರುವ ಅಮ್ಮನವರ ಶರೀರ ಮಧ್ಯಕೂಟ ಸ್ವರೂಪ ಎಂದರೆ ಪಂಚದಶಿ ಮಂತ್ರದಲ್ಲಿನ ಎರಡನೆಯ ಭಾಗವಾದ ಹ ಸ ಕ ಹ ಲ ಹ್ರೀಂ ಎನ್ನುವ ವಿಭಾಗಕ್ಕೆ ಸಂಬಂಧಿಸಿದ ವಿವರಣೆ. ಇನ್ನು ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಅಧೋ ಭಾಗಧರಣಿ ಧಾರಿಣಿ ಎನ್ನುವ ಮೂರನೆಯ ಕೂಟ ಕಟಿಯಿಂದ ಪಾದಗಳವರೆಗೂ ಇರುವ ಶರೀರ ಭಾಗ. ಇದೇ ಸ ಕ ಲ ಹ್ರೀಂ ಎನ್ನುವ 4 ಅಕ್ಷರಗಳ ಮಂತ್ರ ವಿಭಾಗ.
ಆದಿಶಂಕರರು 1, 2, 3, 4 ಅಧ್ಯಾಯಗಳಲ್ಲಿ ಅಮ್ಮನವರ ವಿರಾಟ್ ರೂಪ, ಸ್ಥೂಲ ರೂಪ ವರ್ಣನೆಗಳಲ್ಲಿ ವಾಗ್ಭವ ಕೂಟ ಮಂತ್ರ ವರ್ಣನೆಯಾಗಿ ಮಂತ್ರ ವಿಭಾಗವನ್ನು ಪರೋಕ್ಷವಾಗಿ ದರ್ಶಿಸಲೆತ್ನಿಸುತ್ತಿದ್ದಾರೆ. ನಾವು ಈ ನಾಲ್ಕನೆಯ ಅಧ್ಯಾಯದಲ್ಲಿ ಅಮ್ಮನವರ ಕಂಠದವರೆಗೂ ಇರುವ ವರ್ಣನೆಯನ್ನು ಪಾರಾಯಣ ಮಾಡಿ ಆ ತಾಯಿಯ ಮಂತ್ರಕೂಟ ಸ್ವರೂಪದಲ್ಲಿನ ಮೊದಲನೆಯ ಭಾಗವನ್ನು ಪರಿಪೂರ್ಣವಾಗಿ ದರ್ಶಿಸೋಣ. ಶ್ಲೋಕ 62. ತಾಯಿಯ ಅಧರ ಅಥವಾ ತುಟಿಗಳ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಪ್ರಕೃತ್ಯಾ ರಕ್ತಾಯಾಸ್ತವ ಸುದತಿ ದಂತಚ್ಛದರುಚೆ ಪ್ರವಕ್ಷ್ಯೆ ಸಾದೃಶ್ಯಂ ಜನಯತು ಫಲಂ ವಿದ್ರುಮಲತಾ. ನ ಬಿಂಬಂ ತದ್ಬಿಂಬ ಪ್ರತಿಫಲನರಾಗ ದರುಣಿತಂ ತುಲಾಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯಾ.
ಇದರ ಅರ್ಥ, ಓ ಜಗನ್ಮಾತಾ ತಾಯಿ, ಸುಂದರ ದಂತಪಂಕ್ತಿಯುಳ್ಳ ಓ ದೇವಿ, ಸಹಜವಾಗಿ ಕೆಂಪಗಿರುವ ನಿನ್ನ ತುಟಿಗಳ ಸೌಂದರ್ಯಕ್ಕೆ ಹವಳದ ಬಳ್ಳಿ ಹಣ್ಣು ಬಿಟ್ಟರೆ ಆ ವಿದ್ರುಮ ಫಲದ ಕೆಂಪು ಬಣ್ಣ ನಿನ್ನ ತುಟಿಗಳ ಕಾಂತಿಗೆ ಸರಿದೂಗುತ್ತದೆ. ಅಷ್ಟೇ ಹೊರತು ಕೇವಲ ಹವಳದ ಬಳ್ಳಿ ಮಾತ್ರ ನಿನ್ನ ತುಟಿಗಳ ಕೆಂಪಿಗೆ ಸಾಟಿಯಾಗಲಾರದು. ಏಕೆಂದರೆ ಹವಳದ ಬಳ್ಳಿ ಹಣ್ಣು ಬಿಡುವುದಿಲ್ಲ. ಬಿಟ್ಟರೇ ಎನ್ನುವ ಭಾವನೆ ಕೆಂಪು ವರ್ಣಕ್ಕೋಸ್ಕರ ಮಾಡಿದೆ. ಇನ್ನು ಬಿಂಬ ಫಲ ಅಂದರೆ ತೊಂಡೆ ಹಣ್ಣು, ನಿನ್ನ ತುಟಿಗಳ ಅರುಣ ವರ್ಣ ನಿನ್ನದೇ ಆಗಿರುವುದರಿಂದ ಸಹಜವಾಗಿ ತೊಂಡೆ ಹಣ್ಣಿನ ಕೆಂಪು ನಿನ್ನ ತುಟಿಗಳ ಕೆಂಪುತನಕ್ಕೆ ಸಾಟಿಯಾಗದು. ಇದನ್ನು ತಿಳಿದ ತೊಂಡೆ ಹಣ್ಣು ನಾಚಿಕೆ ಪಡುತ್ತಿದೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರ ಭಗವತ್ಪಾದರು ತಾಯಿಯ ಅಧರ ಸೌಂದರ್ಯವನ್ನು ಅಂದರೆ ತುಟಿಗಳ ಸೌಂದರ್ಯವನ್ನು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ವಿದ್ರುಮ ಲತೆಯಲ್ಲಿ ಅಂದರೆ ಹವಳದ ಲತೆಯಲ್ಲಿ ಹಣ್ಣಾಗುವುದೇ ಸಾಧ್ಯವಿಲ್ಲ. ಸಮುದ್ರ ಗರ್ಭದಲ್ಲಿ ಹವಳ ದ್ವೀಪಗಳಿವೆ ಎನ್ನುತ್ತಾರೆ. ಸಮುದ್ರಯಾನ ಮಾಡುವವರು, ಹವಳದ ವರ್ತಕರು ದ್ವೀಪಗಳಲ್ಲಿನ ಹವಳಗಳನ್ನು ಶೇಖರಿಸುತ್ತಾರೆ. ನವರತ್ನಗಳಲ್ಲಿ ಒಂದಾದ ಹವಳ ನೀರಿನ ಮಾಲಿನ್ಯ, ವಾಯು ಮಾಲಿನ್ಯ, ಮಣ್ಣಿನ ಮಾಲಿನ್ಯವನ್ನು ಪರಿಹರಿಸುತ್ತದೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಮಹಿಳೆಯರು ಚಿನ್ನದಲ್ಲಿ ಸುತ್ತಿದ ಹವಳದ ದಾರಹಾರಗಳನ್ನು ಧರಿಸುತ್ತಿದ್ದರು. ಈಗ ಅದು ಸ್ವಲ್ಪ ಔಟ್ ಆಫ್ ಫ್ಯಾಷನ್ ಆಗಿ ಈಗ ಮತ್ತೆ ಹವಳದ ಉಂಗುರ, ಹವಳಗಳನ್ನು ಹಾರಗಳನ್ನಾಗಿ ಮಾಡಿಕೊಳ್ಳುವ ಫ್ಯಾಷನ್ ಬರುತ್ತಿದೆ. ಹವಳದ ಬಳ್ಳಿಗಳು ಗುತ್ತಿ ಗುತ್ತಿಯಾಗಿ ಕಾಯಿ ಬಿಟ್ಟು ಒಣಗಿ ಒಡೆದು ಹವಳಗಳು ಬರುತ್ತವೆ. ಭೂಮಿಯ ಮೇಲೆ ಹವಳದ ಗಿಡ ಅಥವಾ ಬಳ್ಳಿ ಗಿಡ ಅರಣ್ಯಗಳಲ್ಲಿ ಅಂದರೆ ದಂಡಕಾರಣ್ಯ, ವಿಂಧ್ಯಾರಣ್ಯ ಇವುಗಳಲ್ಲಿ ಇರುತ್ತವೆ. ಆದರೆ ಗಿರಿಜನರಿಗೆ ಇದರ ಬೆಲೆ ತಿಳಿಯದು. ವಿದ್ರುಮ ಫಲ ಹಣ್ಣಾಗುವುದೇನಾದರೂ ಸಾಧ್ಯವಾಗಿದ್ದಿದ್ದರೆ, ಏಕೆಂದರೆ ಅದು ಕೇವಲ ಕಾಯಿ ಬಿಟ್ಟು ಒಣಗಿ ಒಡೆದು ಕೆಳ ಭೂಮಿಗೆ ಬಿದ್ದು ಹೋಗುತ್ತದೆ. ಅದೇನಾದರೂ ಹಣ್ಣಾಗುವುದು ಸಾಧ್ಯವಾಗಿದ್ದಿದ್ದರೆ ಅಮ್ಮನವರ ತುಟಿಗಳ ಕೆಂಪು ಬಣ್ಣಕ್ಕೆ ಸಾಟಿಯಾಗಿರುತ್ತಿತ್ತು. ಅದಿಲ್ಲವಾದ್ದರಿಂದ ಅಮ್ಮನವರ ತುಟಿಗಳ ಸೌಂದರ್ಯಕ್ಕೆ ಸಾಟಿಯೇ ಇಲ್ಲ ಎಂದು ವರ್ಣಿಸಿದ್ದಾರೆ ಆದಿಶಂಕರರು. ಅಯ್ಯೋ ರಾಮ, ತುಟಿಗಳನ್ನು ಇಷ್ಟೊಂದು ವರ್ಣಿಸಬೇಕೇ, ಈ ವಿಪರೀತ ಕಲ್ಪನೆಗಳೇಕೋ ಎಂದು ಅವಹೇಳನ ಮಾಡುವವರು ಕೆಲವರಿದ್ದಾರೆ. ಅವರಿಗೆ ಕೆಲವು ಸಾಧಾರಣ ವಿಷಯಗಳ ಅವಗಣನೆ ಇಲ್ಲವೆಂದು ನಮಸ್ಕರಿಸಿ ಹೋಗಬೇಕು. ಅವರೊಡನೆ ತರ್ಕ ಮಾಡಬಾರದು. ರಾಮಾಯಣ ಮಹಾಕಾವ್ಯದಲ್ಲಿ ಸುಂದರಕಾಂಡದಲ್ಲಿ ರಾಕ್ಷಸ ಸ್ತ್ರೀಯರನ್ನು, ಅಂದರೆ ಸೀತೆಗೆ ಕಾವಲಾಗಿದ್ದವರನ್ನು, ತೋಲಾಡುತ್ತಿದ್ದ ತುಟಿಗಳುಳ್ಳವಳು ಒಬ್ಬಳು, ಕೆಳ ತುಟಿ ತೋಲಾಡುತ್ತಾ ಮೇಲಿನ ತುಟಿ ಮುದುರಿ ಹೋದವಳು ಮತ್ತೊಬ್ಬಳು, ತುಟಿಗಳು ಹರಿದು ಹಲ್ಲುಗಳು ಈಚೆ ಕಾಣಿಸಿಕೊಂಡಿರುವವಳು ಒಬ್ಬಳು, ಮೇಲಿನ ತುಟಿ ಹರಿದು ಮೇಲಕ್ಕೆದ್ದು ನಿಂತಿರುವವಳೊಬ್ಬಳು, ಸೊಟ್ಟ ಸೊಟ್ಟೆಗೆ ತಿರುಗಿದ ತುಟಿಯವಳೊಬ್ಬಳು, ಮೇಲಕ್ಕೆ ತಿರುಗಿ ಒಂದರ ಮೇಲೊಂದು ಇರುವಂತೆ ಕಾಣುವ ತುಟಿಗಳಿರುವವಳು ಮತ್ತೊಬ್ಬಳು ಇತ್ಯಾದಿಯಾಗಿ ವರ್ಣಿಸುತ್ತಾರೆ ವಾಲ್ಮೀಕಿಗಳು. ಕೆಲಸವಿಲ್ಲದೆ ಕೂತು ತಿಂದಿದ್ದು ಅರಗದೆ, ಕೆಲಸವಿಲ್ಲದೆ ಕೂತು ತಿಂದಿದ್ದು ಅರಗದೆ ಮಾಡಿದ ವರ್ಣನೆಯಲ್ಲ ಇದು. ಮಾನವರ ಮುಖದಲ್ಲಿ ಕಣ್ಣು, ಕಿವಿ, ಮೂಗು, ಹುಬ್ಬು, ಬಾಯಿ, ಲಲಾಟ, ಗದ್ದ ಹೀಗೆ ಒಂದೊಂದು ಅಂದವನ್ನು ನೀಡುವ ಅವಯವಗಳು. ನೋಟ, ಕೇಳುವುದು, ಶ್ವಾಸ, ಮಾತು ಇವೆಲ್ಲವೂ ಇವುಗಳ ಮೂಲಕವೇ ನಡೆಯುತ್ತದೆ. ಬಾಯಿಗೆ ಬಾಗಿಲಿನಂತೆ ಇರುವಂತಹವು ತುಟಿಗಳು. ಅನಗತ್ಯ ಮಾತುಗಳನ್ನು ತಡೆಗಟ್ಟಲು ಬಾಯಿಗೆ ಬೀಗ ಹಾಕುವುದು ತುಟಿಗಳು. ಸ್ವಚ್ಛವಾದ ಉಚ್ಚಾರಣೆಗೆ ಸಹಕರಿಸುವುದೇ ಈ ತುಟಿಗಳು. ಒಬ್ಬರು ಮಾತನಾಡುತ್ತಿದ್ದಾಗ ಅವರ ತುಟಿಗಳು ಆಡುವುದೇ ನೋಡಲು ಬಲು ಚೆಂದ. ಇನ್ನು ಕೆಲವರು ಮಾತನಾಡುತ್ತಿದ್ದರೆ ಅವರ ತುಟಿಗಳ ಆಟ ಘೋರವಾಗಿರುತ್ತದೆ. ಲಿಪ್ ಮೂಮೆಂಟ್ ಅಂದರೆ ತುಟಿ ಅಗಲುವಿಕೆ, ಬಿರಿಯುವಿಕೆ ಎನ್ನುವುದು ಮಾತಿಗೆ, ಉಚ್ಚಾರಣೆಗೆ, ಭಾಷೆಗೆ, ಭಾವಕ್ಕೆ, ಕವಿತ್ವಕ್ಕೆ, ಸಕಲ ವಾಂಗ್ಮಯಕ್ಕೆ ಒಂದು ಪ್ರತ್ಯೇಕ ಆಕರ್ಷಣೆ. ಬಾಯಿಯ ಸೌಂದರ್ಯ ಅಂದವಾದ ತುಟಿಗಳಿಂದ ಬರುತ್ತದೆ. ಕೆಲವರ ಬಾಯಿ ಗುಂಡಗೆ ಸೊನ್ನೆ ಸುತ್ತಿದಂತಿರುತ್ತದೆ. ಕೆಲವರಿಗೆ ಬಾಯಿ ಸ್ವಲ್ಪ ಪಕ್ಕಕ್ಕೆ ಬಗ್ಗಿ ಒಂದು ಹೊಸ ಆಕರ್ಷಣೆ ಕೊಡುತ್ತದೆ. ತುಟಿಗಳ ಅಗಲುವಿಕೆಯಲ್ಲಿ ನಿರಸನ, ತಿರಸ್ಕಾರ, ಕೋಪ ಅಂದರೆ ಅವಹೇಳನ, ಈರ್ಷೆಗಳಂತಹ ಭಾವಗಳನ್ನು ಜನ ತೋರಿಸುತ್ತಾರೆ. ಮುಖ್ಯವಾಗಿ ಹೆಂಗಸರು ಮುಚ್ಚಿದ ತುಟಿಗಳು ಸೊಟ್ಟ ಮೂತಿ ಮಾಡಿ ತಮ್ಮ ಅಸಂತೃಪ್ತಿಯನ್ನು, ಅಸಂತೋಷವನ್ನು ಮಾತುಗಳಿಲ್ಲದೆಯೇ ತೋರಿಸಬಲ್ಲರು. ಸಣ್ಣ ಮಕ್ಕಳು ಹೆಂಗಸರೂ ಕೂಡ ಮಕ್ಕಳ ಸೊಟ್ಟ ಮೂತಿ ದೊಡ್ಡವರಿಗೆ ಒಂದು ರೀತಿಯ ಮುದ್ದು. ಈ ದಿನಗಳಲ್ಲಿ ಸಿನಿಮಾಗಳಲ್ಲಿ ಪ್ಲೇಬ್ಯಾಕ್ ಹೆಸರಿನಲ್ಲಿ ಮಾತು ಹಾಡು ಎಲ್ಲ ಲಿಪ್ ಮೂಮೆಂಟಿಂದಾನೇ ತೆರೆಯ ಮೇಲೆ ನಡೆಯುತ್ತಿದ್ದರೆ, ತೆರೆಯ ಹಿಂದೆ ಮತ್ತಿನ್ನಾರೋ ಮಾತು ಹಾಡು ಆಡುತ್ತಿರುವುದನ್ನು ನೋಡುತ್ತೇವೆ ನಾವು. ಆ ಮಾತಿಗೂ ಹಾಡಿಗೂ ತುಟಿಗಳ ಕದಲಿಕೆಗೂ ಸೇರಿಕೆಯಿಲ್ಲದೆ ಹೋದಾಗ, ಸಾಮಾನ್ಯವಾಗಿ ಪರಭಾಷಾ ಚಿತ್ರಗಳ ಡಬ್ಬಿಂಗ್ ಆದಾಗ ಅತ್ತ ಅತ್ತ ಹಾಗೆ ಇದೆ ಎಂದುಕೊಳ್ಳುತ್ತೇವೆ. ಭಾಷೆ, ಭಾವ, ತುಟಿಗಳ ಕದಲುವಿಕೆ ಸೇರದಿದ್ದಾಗ ಮಾನವ ಶರೀರದಲ್ಲಿ ಮುಖ್ಯವಾಗಿ ಜ್ಞಾನೇಂದ್ರಿಯಗಳ ಸ್ಥಾನವಾದ ಶಿರಸ್ಸು, ಮುಖದಲ್ಲಿ ಮಾತಿಗೆ ಸ್ಥಾನವಾದ ಬಾಯಿ, ಬಾಗಿಲಿನಂತಹ ತುಟಿಗಳನ್ನು ಶಂಕರರು ಅಮ್ಮನವರ ತುಟಿಗಳ ಔನ್ನತ್ಯವನ್ನು ವರ್ಣಿಸಿದಾಗ ಅದನ್ನು ಓದಿ ಅರ್ಥೈಸಿಕೊಳ್ಳಲಾಗದಿದ್ದವರನ್ನು ಬಿಟ್ಟು ಬಿಡೋಣ. ಆ ತಾಯಿಯ ತುಟಿಗಳು ನಮಗೂ ಸದ್ವಾಕ್ಕನ್ನು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.